ಏನವ್ವ, ಅತ್ತಿ ಸೊಸಿ ಮಾತು ಭಾಳ ಜೋರು ನಡೆದಿದ್ವು, ಏನ ಹೇಳ್ಕೊಡಕತ್ತಿದ್ಲ ಕೇಳಿಸ್ತಿತ್ತು ನನಗೂ ಕಿವಿಗೆ. ಏನ ಅಂಗಡಿ ಮಾಡೋದ್ರ ಬಗ್ಗೆ ಏನ ಹೇಳಕತ್ತಿದ್ಲ? ಹ್ಞೂ ರೀ ಅತ್ತಿಯರ, ಅದ ಲಾಭ ಹೆಂಗೆ ಹಂಚ್ಕೋತೀರಿ, ಅದು ಹೆಂಗೆ ಅಂಗಡಿ ಮಾಡಾಕತ್ತೀರಿ, ರಮೇಶಿಗೆ ಎಷ್ಟು ಕೊಡ್ತೀರಿ, ಅದನ್ನೆಲ್ಲ ಕೇಳಕತ್ತಿದ್ದೆ ರೀ. ಅದಕ್ಕೆ ನಾ ಏನು ಉತ್ತರ ಕೊಡ್ಬೇಕಾ ಕೊಟ್ಟಿನ್ರಿ, ನೀವೇನು ತಲೆ ಕೆಸ್ಕೋಬೇಡ್ರಿ. ಅವ್ರಿಗೆ ಏನ ಮಾಡಿ ನನ್ನ ತಲೆಯಾಗ ತುಂಬಬೇಕಂದ್ರೂ ಅದು ಸಾಧ್ಯ ಇಲ್ಲ ತಗೋರಿ. ಹ್ಞೂನವ್ವ, ಮತ್ತೆ ನನಗೆ ಅದ ಹೊಟ್ಟೆ ಕಡೆ ಕತ್ತಿ, ಅದಕ್ಕೆ ಹಿಂದನ ಬಂದೆ ನಾನು. ಏನು ಹೇಳ್ಕೊಡ್ತಾಳ ಏನ, ಏನು ಕಲಿಸ್ತಾಳ ಏನ, ಚಂದಾಗ ಈಗ ಒಂದೀಟು ಎರಡು ಹೊತ್ತು ನೆಮ್ಮದಿಯಾಗ ಉಂಡ್ರ ಉಣ್ತೀವಿ. ಮತ್ತು ಆಕಿನ ಹಚ್ಚೋದು ಚುಚ್ಚೋದು ಮಾಡಕತ್ರಿ ಇನ್ನು ಮತ್ತೆ ಮನ್ಯಾಗ ಇನ್ನು ಏನಾಗತ್ತನ ಅಂತ ನನಗೆ ಹೆದರಿಕೆಯಾಗೆ ಬಂದ್ಯಾನ. ನಾಳೆ ಮುಂಜಾನೆ ಹೊಕ್ಕಿನಂತಳವ, ಮತ್ತೆ ಬೇಜಾರಾಗ್ಬಿಡ, ಕಳಿಸ್ಬಿಡೋಣ ನಿಮ್ಮ ಅತ್ತಿನ ಏನು. ಹ್ಞೂ ರೀ ಅತ್ತಿಯರ, ಹಂಗ ಮಾಡಂತವ್ರಿ. ಅತ್ತಿಯರ, ನಾನು ಹೋಗಿ ಒಂಚೂರು ಅಡ್ಡಾಕಿನ್ರಿ, ನಂಗೂ ಯಾಕೋ ಸುಸ್ತಾದಂಗೆ ಆಗೈತಿ. ಹ್ಞೂ ಸರಿ, ನೀ ಹೋಗ್ಬಿಡು ಗೀತಾ, ನಾನು ಎಲ್ಲ ಮುಸ್ರಿ ತೊಳೆದು ಮಕ್ಕೋತೀನಂತ. ಏ ಈಗೇನು ಇಟ್ಟತ್ನಾಗ ಯಾವ ಮುಸ್ರಿ ತೊಳಿತೀರಿ? ಇಬ್ರು ಯಾರು ತೊಳೆಯೋದು ಬೇಡ, ನೀನು ಮುಕ್ಕೋ ನೀನು ಮುಕ್ಕೋ, ಮುಂಜಾನೆದ್ದು ಇಬ್ರು ಸೇರಿ ತೊಳ್ಯಾಕಂತ್ರಂತ. ಈಗ ನೀವು ಉಂಡಿಲ್ಲವ ಸಂಗೀತ? ಇನ್ನೂ ಇಲ್ರಿ ಅತ್ತಿಯರ, ಇವ್ರು ಊಟ ಕೊಟ್ಟು ಈಕಿ ಮಕ್ಕೋತೀನಿ ಅನ್ನಕತ್ತಾಳ, ಈಕಿನ ಮಲಗಿಸಿ ಬಂದು ಉಂಡು ನಾ ಮಕ್ಕೋತೀನಿ ತೋರಿ. ಹ್ಞೂ ಆತು, ನಾನು ಹೋಗಿ ಮಕ್ಕೊಂತೀನಿ.
ಅವ್ವ, ನಂಗೆ ನಿದ್ದೆ ಬಂದೈತಿ ಬಾ.
ಅತ್ತಿಯರ, ನೀರಿಟ್ಟಿನ್ರಿ, ಮತ್ತೇನ್ರಿ ಬೇಕನ್ರಿ?
ಏನು ಬ್ಯಾಡ ತೋರೋ, ನಾ ಮಕ್ಕೊಂತೀನಿ. ಮುಂಜಾನೆ ಒಂದಿಟ್ಟು ಲಘು ಎದ್ದೆ ಅಂದ್ರೆ ನಾನು ಒಂದಿಟ್ಟು ಲಘು ಎಬ್ಸವ, ಮುಂಜಾನೆ ಬಸ್ ಐತಿ, ಹೋಗ್ಬೇಕು ನಾ ಎಟ್ಟತ್ತಿದ್ರು.
ಹ್ಞೂ ಆತಾಡ್ರಿ ಅತ್ತಿಯರ, ಎಬ್ಬಿಸ್ತೀನಂತ್ರಿ.
ಅಂದಂಗ ಮಕ್ಕೊಳಕ್ ಹೊಂಟೇನವ?
ಹ್ಞೂ ರೀ ಅತ್ತಿಯರ.
ಆತಾಳವ, ಹೋಗು ಹೋಗು ಮಕ್ಕೋ, ಪಾಪ ನೀನು ಬಸ್ರಿದ್ದೇನು ಮಗಳು. ಮುಂಜಾನಿದ್ದ ಇಷ್ಟ ಕೆಲಸ ಮಾಡ್ತೀಯಲ್ಲ ಗೀತಾ. ಈಕಿ ನಮ್ ಸಂಗೀತವ ಅಂಗಡ್ಯಾಗ ಹೋಗ್ ಕುಂತ್ರ ನೀನ್ ಹೆಂಗವ ಕೆಲಸ ಮಾಡಿ ಮಾಡಿ ದಣು ಆಗೋದಿಲ್ಲನ? ಈಗ ಬಿಡು, ಮುಸ್ರಿ ಗಿಸ್ರಿ ಆಕಿ ತಿಕ್ತಾಳ, ಈಗ ನೀನ ತಿಕ್ಬೇಕ ಮುಸ್ರಿನ, ಆಕಿ ತಿಕ್ಕುದಿಲ್ಲ.
ಮಾಡ್ತೀನಿ ತಡಿ ಈಕಿಗೆ. ಇಲ್ರಿ, ಈಗ ಮುಸ್ರಿ ತಿಕ್ತೀನಿ ಅಂದ್ಲು ಅಕ್ಕ, ಆದ್ರ ಅತ್ತಿಯರ ಬೇಡ ಮಕ್ಕೋ ಹೋರಿ, ಮುಂಜಾನೆ ಎದ್ದು ಆಕೆ ಒಂದು ಕೆಲಸ ನೀವೊಂದು ಕೆಲಸ ಮಾಡಿದ್ರೆ ಆಗತ್ತ, ಯಾಕೆ ಹಂಗೆ ಮಾಡ್ತೀರಿ ಅಂದ್ರು.
ನೋಡ್ ನೋಡವ, ನಿಮ್ಮ ಅತ್ತಿಗೆ ಈಗ ಆಕಿ ದುಡಿಯಕತ್ಲಲ್ಲ, ಇನ್ನು ಗಂಟು ತಂದ್ ತಂದ್ ಕೊಡ್ತಾಳ ಅಂತಂದು ಎಷ್ಟು ಪ್ರೀತಿ ಬಂತ್ ನೋಡು ದೊಡ್ಡ ಸೊಸಿ ಮ್ಯಾಗ ಗೀತಾ. ಅಲ್ಲ ಪಾಪ, ನೀನು ಮುಂಜಾಲಿಂದ ಇಷ್ಟ ಮಾಡ್ತೀವ, ನಾ ಬಂದಾಗಿದ್ದ ನೋಡಕತ್ತೀನಿ, ನೀನ ಎಲ್ಲ ಕೆಲಸ ಮಾಡಕತ್ತಿದಿ. ಒಂದು ಬಟ್ಟಿ ಒಗೆಯೋದ್ರಿಂದ ಹಿಡಿದು ಅಡಿಗೆ ಮಾಡೋದ್ರಿಂದ ಹಿಡಿದು ಎಲ್ಲ ನೀನ ಮಾಡ್ತಿ. ನೀನ ಹಿಂಗಿದ್ರ ನಡೆಯಂಗಿಲ್ಲ ನೋಡು ಗೀತಾ. ನಿಮ್ಮ ಅತ್ತಿ ಈಗ ಸಂಗೀತ ದುಡಿತಾಳ ಅಂತಂದು ಎಲ್ಲ ಆಕಿ ಮ್ಯಾಗ ಪ್ರೀತಿ ಐತಿ ಏನ?
ಅಲ್ಲ ಅದೇನ ಖರೆ ಐತ್ರಿ ಅತ್ತಿಯರ, ಯಾಕಂದ್ರ ರೊಕ್ಕ ಇದ್ದ ಕಡೆಗೆ ಎಲ್ಲಾರು ಹೊಕ್ಕಾರ, ಹಂಗ ಅಲ್ರಿ, ಮತ್ತೆ ಸಕ್ರಿದ್ದ ಕಡೆಗೆನ ಇರಿ ಹೊಕ್ಕ ಅಂದಂಗ ಖರೆ ಐತ್ರಿ ಮತ್ತದ. ಆದ್ರ ಮತ್ತೆ ನಾನಂಕ್ರು ಈಗ ನನ್ನ ಕರ್ತವ್ಯ ಏನೈತದ ಮಾಡ್ಬೇಕಲ್ರಿ ಮನೆ ಸೊಸೆಯಾಗಿ, ಅವ್ರು ಏನಾರ ಮಾಡ್ವಲ್ರಕ್ಕ.
ನೀನ ಮಬ್ಬ ಮಬ್ಬ ಅಂತಾರ ನಿನಗ. ನಾ ಏನ್ ಹೇಳಿದ್ ನಿನಗ ಮೊದ್ಲಿಂದಾನು, ನಮ್ಮ ಸಂಗೀತವ ಹೊರೆ ಬಕ್ಷಿ ಮಾಡ್ದಕ್ಕೆಲ್ಲ, ಆಕಿ ಕೆಲಸ ಬಕ್ಷಿ ಮಾಡಿ ಗೊತ್ತಿಲ್ಲ.
ಆಕಿಗೆ ಏನಂದ್ರ ನುಸ್ತಾ ತಿನ್ನು ಮಕ್ಕೋ ತಿನ್ನು ಮಕ್ಕೋ ಮಾಡ್ರಿ ಹೆಣ್ಮಗಳು. ಈಗ ನೀನು ಬಸ್ರದೇವ, ನಿಮ್ದು ಸಂಸಾರ ದ್ವಾಡ್ದಾಗತ್ತ ತಾಯಿ. ಅದ್ರಾಗ ಆಕಿ ಅಂಗಡಿ ಒಂದ್ ಮಾಡ್ತಾಳ. ಈಗ ನೆಟ್ಟಗ ರೆಡಿಯಾಗಿ ಅಂಗಡಿಗೆ ಹೋಗ್ಬಿಟ್ಲಂದ್ರ ಎದ್ದು ಮನೆಗಿನ್ ಮಾಡಕ್ ನೀನು ವಜ್ಜಾಗತ್ತ. ಯಾಕಂದ್ರ ಆಕಿ ಇನ್ನು ಎರಡು ಮಕ್ಳಕ್ಕವು, ನಿಂದ್ ಒಂದ್ ಮಕ್ಕಳು ಒಂದ್ ಮಗು. ನೀನ್ ಅಕ್ಕಿ ನೋಡ್ಕೊಂತೀಯ, ನಿನ್ನ ಮಗು ನೋಡ್ಕೊಂತೀಯ. ಆಮೇಲೆ ನಿಮ್ಮ ಅತ್ತಿ ನಿಮ್ಮ ಮಾವಗಂಕ್ರು ನೀ ಏನ ಮಾಡು, ಈಗ ಪ್ರೀತಿ ಅಕ್ಕಿ ಮ್ಯಾಗನ ಹೋಗುತ್ತದು ನೋಡು. ನೀನು ಈಗ ಈಗ ಏನೈತಲ್ಲಿದು, ಈಗ ಈಗ ಚಿಗುರಿದು ಈಗ ಚೂಟ್ ಹಾಕ್ಬಿಡ್ಬೇಕು ಅದನ್ನ ಚಿಗುರ್ನ, ಚಿಗುರ್ನಾಗ ಇದ್ದಾಗನ. ಆಮೇಲೆ ಅದು ಮರ ಆತಂದ್ರ ಮತ್ತ ಕುಡ್ಲಿ ಕೊಡ್ಲಿ ಕುರ್ಗೋಲು ತಗೊಂಬರ್ಬೇಕಾಗತ್ತ. ಅದಕ್ಕ ಈಗೇನೈತಲ್ಲ ಈಗ ಮಾತಾಡು, ನಾಳೆ ನಿಮ್ಮ ಅತ್ತೆ ಹತ್ರ ಮಾತಾಡಿ ಹೇಳು. ನೀವು ಹೇಳೋದು ಖರೆ ರೀ, ನಾನು ಒಪ್ಕೋತೀನಿ. ಅದ ಮಾತಾಡ್ತೀನಿ ರೀ, ನಾನು ಹೇಳ್ಬಿಡ್ತೀನಿ ಅತ್ತಿಯರಿಗೆ, ಕೆಲಸನ ಹಂಚಿಕೆ ಮಾಡ್ಬಿಡ್ರಿ ಅತ್ತಿಯರ, ನನಗಂಕರು ಖರೇನ ಆಗೋದಿಲ್ಲ. ಯಾಕಂದ್ರೆ ಅವ್ರು ನುಸ್ತಾ ನಿಗ್ರಿಸ್ಕೊಂಡು ರೆಡಿಯಾಗಿ ಅಂಗಡಿಗೆ ಹೋದ್ರೆ ಮತ್ತೆ ನಾನು ಇಲ್ಲೇನು ಮಾಡ್ರಿ ಒಬ್ಬೇಕೆ, ನಾನು ಬಸ್ರಿದ್ದಕ್ಕೆ ಅಂತ ಹೇಳ್ತೀನಿ ನೋಡ್ರಿ ಅತ್ತಿಯರ, ನೀವು ಆರಾಮ್ ಮಕ್ಕೋರಿ.
ಹಂಗ ಮಾಡ, ಅದಕ್ಕಂತಾರ ಜಾಣತನ. ಆತು ಯವ್ವ. ಮುಂಜಾನೆ ಒಂದಿಟ್ಟು ಲಘು ಎಬ್ಸವ ನನ್ನ. ಆತು ಹೋಗು ಮಕ್ಕೋ ಹೋಗು. ಹ್ಞೂ ರೀ ಅತ್ತಿಯರ, ಆತ್ರಿ.
ನಾನೇನು ಇಲ್ಲಿಂದ ಒಂದು 15 ದಿನ ಎಲ್ಲೂ ಹೋಗೋದಿಲ್ಲ. ಯಾರು ಒಬ್ರು ಇರ್ರಿ, ಏನ್ ಅಪರೂಪಕ್ಕೆ ಬಂದಿರಿ, ಒಂದೆರಡು ದಿನ ಇದ್ದವ್ರು ಅನ್ನೋದಿಲ್ಲ. ಈಕಿ ನೋಡಿ, ಈಕಿ ಸಂಗೀತವ ನನ್ನ ಸ್ವಾದರ ಸೊಸಿ, ಈಕಿ ಒಂದಿನ ಇರ್ರಿ ಅನ್ನೋದಿಲ್ಲ. ಈ ಹೆಂಗಸ್ರ ಹತ್ರನ ಮಾತಾಡಬಾರ್ದು. ಮೆತ್ತಗ ಗಂಡ್ ಮಕ್ಳ ಹತ್ರ ಹೋಗಿ ಗುಳು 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 ಮಾಡಿ ಶಾಣ್ಯರಾದ್ರೆ ನಾವು, ಶಾಣಕ್ಕೆ ಆದ್ರೆ ನಾನು ಗಂಡು ಮಕ್ಳ ಹತ್ರನ ಮಾತಾಡ್ತೀನಿ. ಮಾತಾಡಿ ಒಂದು 15-20 ದಿನ ಇಲ್ಲೇ ಉಳ್ಕೊಂಡ್ಬಿಡ್ತೀನಿ, ಅಷ್ಟ ಮಾಡ್ತೀನಿ.
ಭಗವಂತ ಪರಮಾತ್ಮ,
ಯವ್ವ ಯಪ್ಪ, ನನಗೊಬ್ಬೇಕೀಗ ಒಳ್ಳೇದು ಮಾಡಪ್ಪ. ಈ ಜಗತ್ನಾಗಿರೋ ಎಲ್ಲ ಸುಖನೂ ನನಗೆ ಕೊಡಪ್ಪ, ನನಗೆ ಕೊಡು.
ಏ ಈಕಿನ ಈಕಿನ.
ಹಾ ಬಂದನ್ರಿ, ಬಂದೆ. ಏನಾತ?
ಏನಾತ್ರಿ, ಎದಕ್ಕೆ ಕರೆಯಕತ್ತೀರಿ?
ಅಲ್ಲ ಇವಳ, ನೀನೆಲ್ಲೇ ಒಟ್ಟು ತಲಿನ ಕರ್ಗ್ ಮಾಡ್ಕೊಂಡಿಯಲ್ಲ, ನನಗೊಟ್ಟು ಐತನ ಅದು ಕರೆಯೋದು ಗೋದ್ರೇಜ್ ತಲೆಗೆ ಹಚ್ಚೋದು?
ಏ ಇದು ಗೋದ್ರೇಜ್ ಅಲ್ರಿ, ಅದು ಯಾವ್ದ ಇಂಡಿಕಾ ಈಸಿ ಅಂತ 15 ರೂಪಾಯಿ ತಂದು ಕೊಟ್ಟಾಳ ಆಕಿ, ಅದ್ ಹಚ್ಕೊಂಡು ನಾನು. ನಿಮಗೂ ಬೇಕಂದ್ರೆ ಹೇಳ್ರಿ, ತೊಗೊಂಬರ್ತೀನಂತ.
ಅಲ್ಲ ಇವಳ, ಭಾರಿ ಚಂದಾಗಿ ಬಿಡ್ಲೆ, ಏನೇ ಹೇಳು.
ತೆಗಿ ತೆಗೀರಿ.
ಆತಾತು. ಮತ್ತ ಅವ ಮಂಜು ಬರಕತ್ತಾನ. ಅವ ಬಂದು ಮತ್ತ ತಾಯಿ ಯಾರು ಮಗಳು ಯಾರಂತ ಮತ್ತ ಏನ ಅಂತಾರಲ್ಲ, ಕನ್ಫ್ಯೂಸ್ ಆಗಿ ನಿನಗ ಮತ್ತ ಕರ್ಕೊಂಡು ಹೋಗ್ಯಾನ ಮದುವೆಯಾಗಿ. ಹೋಗೋಗ ಶಾಣೆಕಿದ್ದಿ, ಚುಡಿದಾರ ಹಾಕಿಂಗಿಕ್ಕಿನಿ, ಮತ್ತ ತಾಯಿ ಯಾರು ಮಕ್ಳು ಯಾರು ಅಂತ ಗೊತ್ತಾಗೋದಿಲ್ಲ ನೋಡು.
ಅಯ್ಯ ನೀವು ಹಚ್ಕೋರಿಪ್ಪ ತಲೆಗೆ ಬಣ್ಣ, ನಾನೇನು ಬ್ಯಾಡ ಅಂತೀನೇನು, ನೀವು ಬಾರಿ.
ನೀವು ಬಾರಿ. ಹಾಗ ಅಳ್ತಾವ್ ನೋಡು, ನಿಮ್ಮ ಅಪ್ಪನ ಮನೆಯಿಂದ ತಂದು ಕೊಟ್ಟಿದಿ, ಇಲ್ಲಿ ಆಸ್ತಿ ಇಟ್ಟಿದಿ, ಮತ್ತ ಹಚ್ಕೊಂತೀನಿ.
ಮತ್ತ ಅದು ಒಂದು. ಮತ್ತ ಹಚ್ಕೊಂಡು ಹಚ್ಕೋತೀರಿ ಅದನ್ನ ಕರೆ ಬಣ್ಣ ತೆಲಿಗೆ. 3 ದಿನಕ್ಕೊಂದ್ಸರಿ ತಲಿ ಹರ್ಕೊಂತೀರಿ, ಅದೇನದು? ಹಾ.
ಅಯ್ಯ, ಮತ್ತ ಕರಿ ಬಣ್ಣ ಹಚ್ಕೊಂಡಿ ಅಂತಂದು ತಲೆ ಬಚ್ಕೊಳೋದು ತಲೆ ತಕ್ಕೊಳೋದು ಬಿಟ್ಟು ಕುಂದ್ರಕ್ಕಾಗತ್ತ? ಅದ್ರಾಗ ಬ್ಯಾಸ್ಗಿ, ನೀವು 2 ದಿನಕ್ಕೊಮ್ಮೆ ತಲೆ ಎರ್ಕೋಬೇಕು ನಾವು. ಆತ, ಈಗ ಏನು ಹೇಳ್ರಿ ಈಗ? ಈಗ ಅವ ಯಾಕೆ ಬರಕತ್ತ ನನ್ನಂಗ ಹುಡುಗ?
ಏನಿಲ್ಲ, ಇಳೇದು ಸೀರೆ ಅವರ ತಗೊಂಡ್ರಂತ, ಅದಕ್ಕ ಕೊಡಕ್ ಬರಕತ್ತೀನ್ರಿ. ಮತ್ತು ಮನೆಗೆ ಯಾರು ಇಲ್ಲ ಹೋಗಾರ, ನಾನ ಅಲ್ಲಿ ಕೆಲಸ ಐತಂತ ಬಂದಿದ್ದೆ, ಮಾಲಕ ಕೊಂಟಿದ್ನಂತ ಹುಬ್ಳ್ಯಾಗ, ಹಂಗ ನಿಮ್ಮ ಮನೆಗೆ ಬಂದು ಕೊಟ್ಟೋಕಿನಿ ಅಂತಂದು ಗಾಡಿ ಮ್ಯಾಗ ಬರ್ತಾನಂತ, ಬಂದ್ ಕೊಟ್ಟಕ್ಕನ.
ಅಪ್ಪ.
ಏನವ?
ಮಾವು ಬರಕತ್ತನ?
ಹ್ಞೂನವ, ಅದ ಹೇಳಿದ್ನಲ್ಲ, ಇಳೆ ಸೀರೆ ಕೊಡಕ್ ಬರಕತ್ತಾನ. ಈ ಕೆಲದಾಳ ನಿಮ್ಮ ಅಕ್ಕ ಏನ್ ಮಾಡಕತ್ತಾಳ?
ಏನ ಗೊತ್ತಿಲ್ಲ, ಅದು ಫೋನ್ ನೋಡ್ಕೊಂಡು ಕೂತ್ಕೊಂಡಿದ್ಲ. ನೀ ಅಂದೆಲ್ಲ ನಂಗೆ ಕೇಳಿಸ್ತಾ, ಅದಕ್ಕೆ ಬಂದೆ. ಅಲ್ರಿ, ಮತ್ತು ಈಗ ಹುಡುಗನ ಬಟ್ಟೆ ಅವು?
ಹುಡುಗಗ್ ಬಟ್ಟಿಗೆ ನಾವು ರೊಕ್ಕ ಕೊಟ್ರ ಆತ್ ತಗೋ, ಅವ ತಗೊಂತಾನ, ಅವಂಗೆ ಅಂತವ್ ಬೇಕಂತವ್.
ಅಲ್ಲಪ್ಪ, ಅವರು ರೊಕ್ಕ ಕೊಟ್ಟಿದ್ರ ಅಕ್ಕ ತಗೋತಿದ್ಲಿಲ್ಲ ಅವ್ರಿಗೆ ಎಂತ ಬೇಕಂತ ಸೀರೆ? ಎಂತ ತಗೊಂಡಾರೇನು ಸೀರಿನ?
ಬರ್ತಾನಲ್ಲವ, ಬರ್ತಾನ ನೋಡಕಂತೆಂತ ಕರೀಲಕಿನ ಆಕಿ ಹೇಳ.
ಯಪ್ಪ, ನಾನು ಕರೆಯಲಕ್ಕಿನ್ನ. ಆಕಿ ಫೋನ್ ನೋಡೋ ಮುಂದಾಗ ಆಕಿಗೆ ಏನ್ರ ಒಂಚೂರು ಡಿಸ್ಟರ್ಬ್ ಆದ್ರೂ ಒಳಗೆ ಕತ್ ಕಿರಿಸ್ದಂಗೆ ಕಿರಿಸ್ತಾಳ. ಆಕಿ ಜೊತೆಗೆ ಯಾರು ಬಾಯಿಗತ್ತಾರ? ನಾನು ಕೆಲಸದವು, ನಾನು ಓದ್ಕೊಂಡು ಹೋದವು, ನಾ ಹೊಕ್ಕಿನಿ. ನಂದು ಆಡ್ಕೊಳ್ಳಿಲ್ಲ ಅಂದ್ರಪ್ಪ ಈಕಿಗೆ ತಿಂತನ್ನ ಅರ್ಗಲ್ಲ ಅಂತ, ಅದಕ್ಕೆ ನಂದು ಆಡ್ಕೊಂತಾಳೆ ಈಕಿ. ಈಕೆ ಏನು ಹಗ ದೊಡ್ಡ ಸುದ್ದುಳಕ್ಕೆ ಅನ್ನಂಗ. ಏಯ್ ಮೂಳ, ಎದಕ್ಕೆ ಹಗ್ಲ ಮುಗ್ಲ ಹಂಗೆ ಜಗಳ ಮಾಡ್ತೀನಿ ನಿನ್ನ ತಂಗಿ ಜೊತೆಗೆ? ಇನ್ನೊಂದು ಇದ್ರ ಬಬ್ಬ ಅಂದ್ರೆ ಇನ್ನೊಂದು 6 ತಿಂಗಳು ಇರ್ತೀನಿ ನಮ್ಮ ಮನ್ಯಾಗ. ಹೊಕ್ಕಿನಿ ಗಂಡ ಮನೆಗೆ. ಚಂದಾಗ ಪ್ರೀತಿಯಿಂದ ನೈವಾಗ ಮಾತಾಡ್ಕೊಂಡು ಅಕ್ಕ ತಂಗಿ ಚಂದಾಗಿರಬಾರ್ದ? ಏನ್ ಆಕಿ ಜೊತೆಗೆ ಹಾಗ ಜಗಳಕ್ಕೆ ಹೋಗಿದಿ? ಲೇ, ನೀನು ಅಷ್ಟಲ್ಲೇ ಸುಮ್ಮ, ನಿಮ್ಮ ಅಕ್ಕನ ಜೊತೆ ಚಂದಾಗ ಇರು. ಆಕೇನು ಬಾ ಅಂದ್ರೆ ಇರೋಂದಿರ್ತಾಳ. ನೀನ್ ನಿನ್ನ ಗಂಡ ಮನೆಗೆ ಹೊಕ್ಕೈತದ ಹುಡುಗಿ, ಒಂದಿಟ್ಟು ಚಂದಾಗ ಮಾತಾಡಾಕಿ ಜೊತೆಗೆ. ಏ ಒಳ್ಳೆ ಅಕ್ಕ ತಂಗಿ ಆಡ್ದಂಗೆ ಆಡೋದಲ್ಲ, ನೆಗೆಣ್ಣರ್ ನೆಗೆಣ್ಣರ್ ಮಾಡ್ದಂಗೆ ಮಾಡ್ತೀರಿ ಇಬ್ರು. ಯವ್ವ, ಈಗ ಆ ವಿಷಯ ಬಿಡು. ಅಲ್ಲ, ಇವ್ರು ನನಗೆ ಎಂತದ್ ಬೇಕಂತ ಸೀರೆ ನಾ ತಗೋತಿರ್ತೀನಿಲ್ಲ, ಇವ್ರೇನ್ ಹಿರೇತನ ಮಾಡಿ ನಂಗೆ ಸೀರೆ ಕಳಿಸೋದು? ನಂಗೆ ಇದೊಂಚೂರು ಇಷ್ಟ ಆಗಲ್ಲ ನೋಡು. ಅವ್ರಿಗಾದ್ರೆ ನೀವು ಬಟ್ಟಿ ಕೊಡ್ತೀರಂತಾರ, ಬಟ್ಟಿ ತಗೊಳಕ್ ರೊಕ್ಕ ಕೊಡ್ತೀರಂತ, ನಮ್ಗಾದ್ರೆ ಇವ್ರು ಕೊಟ್ಟು ಕಳಿಸ್ಬಿಡ್ತಾರಂತ. ಅಂದ್ರ ನಂಗನ್ಸುತ್ತ ನಮ್ಮ ಅತ್ತಿ ಡುಮ್ಮಿ ಭಾರಿ ಅದಳಾಕಿ ಡುಬ್ಲಿ ದಗ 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 ಬಂದಾಗ ಅನ್ಕಂಡೆ ನಾನು, ಎದಿ ಮ್ಯಾಗ ಎದಿ ಮ್ಯಾಗ ಅಡ್ಡಾಡ್ದಂಗ ನನಗಂಕರು. ಏಯ್ ಹಳೆ ಬಿಂಜಾಲಿನ ಒಯ್ದು ಏನದು ನೀ ಮಾತಾಡೋದು? ಇಲ್ಲಡ ಮತ್ತೆ ಹೇಳ್ತೀನಿ ನಾನು. ಬರ್ತಾನಂತ ಹುಡುಗ, ನಿನ್ನ ಮಾತು ಕೇಳಿ ಇಲ್ಲಡ ಇಲ್ಲಿ ಒಂಚೂರು ಸಂಸ್ಕಾರನ ಇಲ್ಲ ಅನ್ಕೊಂಡಾರ. ಏನದು ಮಾತಾಡೋದು ಅತ್ತಿಕಿ ನಿನ್ನ? ಅಯ್ಯ ಯವ್ವ, ಬಂದ್ರೆ ಗೊತ್ತಾಗತ್ತಾ? ನಾನೇನು ಅವ್ರ ಮುಂದೆ ಹೋಗಿ ಮಾತಾಡಕ್ ಹೋಗಿಲ್ಲ. ಈಗ ಹೇಳೀಗ ಬರ್ತಾನಲ್ಲ ಅಂತ ಹೇಳಿ ಚಂದಾಗ. ಈಗ ಸೀರೆಗೆ ನೀವು ರೊಕ್ಕ ಕೊಡ್ರಿ ಅಂತ ಹೇಳಿ, ಅದನ್ನ ಬೇಕಾದ್ರೆ ಅವ್ರ ಅವ್ಗ ಉಟ್ಕೋ ಅಂತ ಹೇಳಿ.
ತೆಗೆದು ಮಾರಿಗೆ ಕೊಟ್ಟೇನ, ಬಾಯಿ ಮುಚ್ಕೊಂಡು ನಿಂದ್ರು. ಹೇಳಿ ನೋಡ್ ನಾ ನಿನಗ, ಅತಿಯಾಗಿ ಮಾಡ್ಬೇಡ ಸೀಮಾ ನೀನು.
ಅಲ್ಲಪ್ಪ, ಯಾವ್ದಾರ ಹಳೇದು ಕಾಲದ ಸೀರೆ ತರ ಇತ್ತಂದ್ರ, ಯಾವ್ದಾರ ಫಂಕ್ಷನ್ ಮಾಡಿದ್ದು ತಂದು ಕೊಟ್ರ ಒಂದ ಸರಿಯಪ್ಪ ಮದುವೆ ಆಗೋದು. ಚಂದಾಗ ನನಗೆ ಇಷ್ಟ ಬಂದಂಗೆ ಸೀರೆ ಉಟ್ಕೊ ಬರ್ತೇನೆ ನಾನು.
ಏನ್ ಬೇಡ, ಬಾಯಿ ಮುಚ್ಕೊಂಡಿರು. ಬಂದ್ ಕೊಡ್ತಾರ, ಉಟ್ಕೋ. ಮದ್ವಿಗೆ ಬೇಕಾರ ಜವಳಿ ತೆಗಿಯೊಮ್ದಾಗ ಹೇಳ್ತೀನಂತ ನಾನು. ಆಕೆ ಎಂತ ಅಂತಾಳ ಅಂತ, ಎಂತ ಹಿಡಿತಾಳ ಅಂತ ಕೊಡ್ಸನ್ರಿ ಅಂತ ಹೇಳಿ. ಅವ್ರು ಒಲ್ಲೆ ಅಂದ್ರೂ ನೀ ಎಂತ ಹಿಡಿತಿ ಹಿಡಿ, ಅದನ್ನ ನಾ ಕೊಡಿಸ್ತೀನಿ ಆತಾ. ಇನ್ನು ಮಾತು ಬೇಡ, ಬಾಯಿ ಮುಚ್ಕೊಂಡಿರು, ಒಳಗ್ ಹೋಗು. ಆ ಹುಡುಗ ಬರ್ತಾನ. ಏನ್ ಹಗ ತಯಾರ್ ಬಸ್ಲಿಂಗಿ ಅಂದ್ರ ಬಸ್ಲಿಂಗಿ ಹಂಗ ನಿಂತ್ಕೋಬೇಡ ಇಲ್ಲಿ, ಹೋಗು.
ಒಟ್ಟು ನಮ್ಮ ಅಪ್ಪಂಗೆ ನಾನು ಬೈಲಿಲ್ಲ ಅಂತ ಸಮಾಧಾನ ಆಗಲ್ಲ ನೋಡು.
ಏನು ಕರಿಬೇಕಪ್ಪ, ಮಾವ ಅನ್ಲ, ಅಂಕಲ್ ಅಂದ್ಬಿಡ್ತೀನಿ. ಅಂಕಲ್, ಅಂಕಲ್.
ಹುಡುಗ ಬಂದ್ ಅನ್ಸತ್ತ, ಹೋಗು. ಒಂದಿಟ್ಟು ಪಾನ್ಕನ್ ಏನ್ರ ಮಾಡಿ ಹೋಗು. ಬಾರಪ್ಪ ಮಂಜು, ಬಾ.
ಈ ಒಳಗೆ ಹೋಗ. ಹ್ಮ್.
ಆರಾಮ್ರಿ ಅಂಕಲ್, ಆರಾಮ್ರಿ ಆಂಟಿ. ಓ, ಇವ್ರ ಅನ್ರಿ ನಿಮ್ಮ ಎರಡನೇ ಮಗಳು? ಹೆಸರು?
ಜೀಜು, ನನ್ನ ಹೆಸರು ಸುಮಾ.
ಜೀಜು. ಹಿಂದಿ ಸೀರಿಯಲ್ ಎಲ್ಲ ನೋಡ್ತಿ ಅನ್ಸತ್ತಲ್ಲ ಭಾಳ.
ಅಯ್ಯಯ್ಯಪ್ಪ ತಮ್ಮರ, ಅದು ಹೆಂಗ್ ಕಂಡಿಡಿದ್ರಿ ನೀವು? ಆ ಹಂಗ ನೋಡ್ರಿ, ಅವ ನೋಡ್ರಿ, ಅವನ ನೋಡ್ದಕ್ಕಿ ಮುಂಜಾನೆ ಆತಂದ್ರ ಆ ಹಿಂದಿ ಪಿಕ್ಚರ್ ಹಾಕೊಂಡ್ ಕೂತಾಳ, ಇಲ್ಲಾಂದ್ರೆ ಹಿಂದಿ ಅವು ಧಾರಾವಾಹಿ ನೋಡ್ಕೊಂಡ್ ಕುಂತ ಬಿಡ್ತಾಳ. ಕರೆಕ್ಟ್ ಗೆಸ್ ಮಾಡ್ರಿ ನೋಡ್ರಿ.
ಆರಾಮದಿರಲ್ರಿ ಎಲ್ರು?
ಹ್ಞೂ ರೀ, ನಾವೆಲ್ಲರೂ ಆರಾಮದೀವ್ರಿ. ನೀವು ಆರಾಮದೀರಾ? ಮನೆಗೆಲ್ಲ ಆರಾಮದಾರ್ರಿ?
ಹ್ಞೂ ರೀ, ನಾವು ಎಲ್ಲರೂ ಆರಾಮದೀವ್ರಿ. ಅಯ್ಯೋ ನೋಡ್ರಿ, ಅಲ್ಲೇ ಗಾಡ್ಯಾಗ ಇಟ್ಟು ಬಂದೀನಿ ಸೀರಿನ. ಆ ಸೀರೆ ಬ್ಲೌಸು ಕೊಡಕ್ಕೆ ಬಂದೀನಿ ತೋರ್ಸಕ್ಕೆ, ಹಂಗೆ ಮರ್ತ್ಬಿಟ್ಟಿನಿ. ಅದ ರೀ, ಅಲ್ಲೇ ಕೊಡ್ತಾರಂತ್ರಿ ಸೀರೆ ನಿಶ್ಚಿತಾರ್ಥದಾಗನ. ಈಗ ಬ್ಲೌಸು ಮತ್ತು ಫಾಲು ಪಿಕ್ಕವು ಮಾಡಿಸ್ಕೊತಾರೇನ, ಕೊಟ್ಟು ಬಾರಪ್ಪ, ವಾಪಸ್ ಬೇಕಾದ್ರೆ ಇಸ್ಕೊಂಡ್ರಾತು ಅಂತ ಅಂದ್ರಿ ಅವರು. ಅದಕ್ಕೆ ಬಂದೆ. ತಡ್ರಿ, ತೊಗೊಂಬರ್ತೀನಿ ಸೀರೆ.
ಜಿಜು, ಜಿಜು, ಯಾವ ಕಲರ್ ತಂದಿರಿ ನೀವು ಸೀರಿನ ಅಕ್ಕಗ?
ನಾ ಸೆಲೆಕ್ಟ್ ಮಾಡಿಲ್ಲ, ನಮ್ಮ ಅವ್ವರು ಸೆಲೆಕ್ಟ್ ಮಾಡ್ಯಾರ. ನಾನು ನೋಡೇ ಇಲ್ಲ ಅದು ಯಾವ ಕಲರ್ ಐತೆ ಅಂತ ಹೇಳಿ. ಭಾಳ ಮಾಡಿ ಹಸಿರೇ ಇರುತ್ತೆ, ಯಾಕಂದ್ರೆ ಎಲ್ಲ ನಿಶ್ಚಿತಾರ್ಥಕ್ಕೂ ಹಸಿರು ಸೀರೆನ ಅಲ್ಲ ನಮ್ಮ ಕಡೆಗೆ, ಭಾಳ ಮಾಡಿ ಹಸಿರು ಸೀರೆನೇ ಇರುತ್ತೆ.
ಓ ಹೌದನ್ರಿ, ನೀವು ನೋಡಿಲ್ಲ? ನೋಡ್ಬೇಕಿತ್ತು. ಆಯ್ತು, ಲಘು ತಗೊಂಬರ್ರಿ, ನೋಡೋಣ ಎಂಥದೈತಿ.
ಹ್ಞೂ ಹ್ಞೂ ತೊಗೊಂಡು ಬರ್ತೀನಿ. ನೋಡ್ರಿ ಮಾವರ, ಅವ್ವರು ಕೊಟ್ಟು ಕಳ್ಸ್ಯಾರ ಈ ಸೀರೆ. ಇದ್ರಾಗ ಜಂಪರು ಐತಂತ್ರಿ, ಅದೇನೇನ ಮಾಡಿಸ್ಕೊಳ್ಳೋದೆಲ್ಲ ಮಾಡಿಸ್ಕೊಳಕ್ಕೆ ಹೇಳು ಅಂತ ಹೇಳ್ಯಾರ.
ವಾವ್ ಜೀಜು, ಸೀರೆ ಅಂತೂ ಮಸ್ತ್ ಐತ್ರಿ. ಗ್ರೀನ್ ಕಲರು, ಪಿಂಕ್ ಬಾರ್ಡರ್, ಸಖತ್ತಾಗೈತ್ರಿ. ಅದ್ರಾಗೆಲ್ಲ ಮೈಯಾಗೆಲ್ಲ ಬುಟ್ಟ ಬುಟ್ಟ, ಭಾಳ ಚಂದ ಐತಿ ನೋಡ್ರಿ.
ಹೌದಾ? ಹಾಂ, thanks ಅಮ್ಮ.
ಆ ಹೊಟ್ಟೆ ಹಸ್ತ ಹಾವಾಗೈತಿ. ಈ ಕೆಲವೊಂದಿಗೆ ಲೇ ಸೋಬಿ, ಲೇ ಸೋಬಿ.
ಏಯ್, ನಾನ ಕರ್ದಿದ್ದು. ಏನು, ಯಾರು ಹುಡ್ಕಕತ್ತಿ ಹಂಗ?
ಓ, ನೀನ್ ಕರ್ದಿದ್ದ? ನಾನು ಅದ ಅನ್ಕೊಂಡೆ, ಯಾ ಹುಚ್ಚನಾಯಿ ಬಂದಿದ್ದಿತ್ತು ಬಾಗ್ಲತ್ರ, ಹಂಗ ಮರ್ಯಾದಿಲ್ದ ಶೋಭಿ ಶೋಭಿ ಅಂತ ಕರೆಯಕತ್ತಲ್ಲ ಅಂತ ಅನ್ಕೊಂಡೆ. ನೀನಾ? ನೀ ಹಂಗ ಕರಿಬೇಕಾಗಿದ್ದ ಬಿಡು. ಸಾಲಿಗೆ ಮೂಲಿಗೆ ಹೋಗಿದ್ರ ನಿನಗೆ ಎಷ್ಟರ ಸಂಸ್ಕಾರ ಅನ್ನೋದು ಗೊತ್ತಿರ್ತಿತ್ತು. ಸಾಲಿನೂ ಕಲ್ತಿಲ್ಲ, ಇತ್ಲಾಗ ನಿಮ್ಮವ್ ನಿನಗೆ ಸಂಸ್ಕಾರನೂ ಕಲ್ಸಿಲ್ಲ ನಮ್ಮ ಅತ್ತಿ. ಹಂಗಾಗಿ ನೀನ್ ಹಿಂಗೆಲ್ಲ ಮಾತಾಡೋದು ಸಜ್ಜಿಕ ಬಿಡು, ಸಜ್ಜಿಕ ಸಜ್ಜಿಕ. ಎದಕ್ಕ ಎದಕ್ ಹಂಗ ಕತ್ತಿ ಕಿರ್ಚ್ದಂಗ್ ಕಿರ್ಚಕತ್ತಿದ್ದಿ? ಏನಾಗಬೇಕಾಗಿತ್ತು?
ಅವ್ ಬೆಲ್ ಹೋಗ್ಯಾಳ, ಅವ್ ಬೆಲ್ ಹೋಗ್ಯಾಳ ಅದ್ ಹೇಳ ಮೊದ್ಲ.
ಅಯ್ಯೋ, ಇದೊಳ್ಳೆ ಕತೆ ಆಯ್ತಲ್ರಿ ಚಿಕ್ಕಮ್ಮ. ಹಾ, ಏನ್ ನಿಮ್ಮ ಅವ್ವಾರ್ ನನಗೆ ಹೇಳಿ ಕೇಳಿ ಹೋಗ್ತಾರೆ ಅತ್ತಿಯಾರು? ಅವ್ರು ಏನ್ ಅದು ನನಗ ಅದಂತರೂ ಇದುವರೆಗೂ ನಡೆದಿಲ್ಲ, ನಂಗೆ ಗೊತ್ತಿಲ್ರಿ. ಇಲ್ಲೆಲ್ಲಾರು ಇರಬೇಕು, ಹೋಗಿ ನೋಡ್ರಿ.
ಅಯ್ಯ ನಿಂತ್ಕೋ, ನಾ ಇಲ್ಲಿನ ಮಾತಾಡತ್ತೀನಿ, ಏನ್ ಹಂಗ ಹೊಂಟಿಯಲ್ಲ ಯಾಕ? ಹೇಳ ನಾವುಗ.
ನಿಮ್ಮ ಅವ್ವಗಲ್ರಿ, ಅವ್ರವ್ಗ ಹೇಳ್ರಿ, ನಂಗೇನು ಹೆದರಿಕಿಲ್ಲ.
ಯವ್ವ, ಏನಂದಿ? ಅವ್ರವ್ಗ ಹೇಳ್ಬೇಕಾ? ಆ ಐತ್ಲೆ, ಇವತ್ತು ಎಡಮಗ್ಲ ಎದ್ದಿರೋದ ಕರೆ ಐತ್ಲೆ ಶೋಭಿ ನೀನ.
ನೋಡು, ಇನ್ನೊಂದ್ಸರಿ ಇನ್ನೊಂದ್ಸರಿ ನನ್ನನ್ನೇನಾರ ನೀನು ಸೋಬಿ ಅಂತ ಕರ್ದಿ ಅಂದ್ರ ಮರ್ಯಾದಿರೋದಿಲ್ಲ. ಈಗ ನಾ ಚಿಕ್ಕಮ್ಮ ಅಂತ ಕರೆಯತ್ತೀನಿ ನೀನು ಬಾಯಿ ತೆಗೆದು. ಹಂಗೆ ನೋಡಿದ್ರೆ ನೀ ನನಗೆ ನಾದ್ನೆ ಆಗ್ಬೇಕು, ಅತ್ತಿಗೆಮ್ಮಲ್ಲ, ಅಣ್ಣನೇಂತಲ್ಲ ನೀನು. ಆದ್ರೂ ನಾನು ನಿನಗೆ ಮರ್ಯಾದೆ ಕೊಟ್ಟು ಚಿಕ್ಕಮ್ಮ ಅನ್ನಕತ್ತೀನಿ, ಅದನ್ನು ಉಳ್ಸ್ಕೊಳ್ಳೋದು ಕಳಿ. ಇನ್ನೊಂದ್ಸರಿ ನಿನ್ನ ಬಾಯಾಗ ನನಗೇನಾರ ಏಕವಚನದಿಂದ ಕರಿಬೇಕಲ್ಲ, ನಾನು ಮತ್ತೆ ಕರೆನ ಹೇಳ್ತೀನಿ, ಏನು ಮಾಡ್ತೀನಿ ನನಗೆ ಗೊತ್ತಿಲ್ಲ.
ಏನು ಏನ್ ಮಾಡ್ತೀನಿ ನೀನು? ನಮ್ಮವ್ವ ಬರ್ತಾಳ, ಗೊತ್ತಾಗತ್ ನಿನಗ. ಜುಟ್ಟು ಹಿಡ್ದು ನೆಲಕ್ ಬಡಿತಾಳಲ್ಲ, ಆವಾಗ ಗೊತ್ತಾಗತ್ತ. ಅಲ್ಲ, ನನ್ನ ಮಗ ಸಾಲಿಗೆ ಹೋಗ್ಬೇಕಲ್ಲಿ, ಅವಂಗೂ ಸಾಲಿಗೆ ಹೋಗಕ್ಕೂ ಏನು ಇಲ್ಲ ಅಲ್ಲಿ. ರೆಡಿ ರೆಡಿ ಮಾಡ್ಬೇಕ, ಏನೇನು ಇಲ್ಲ ನಾಷ್ಟಕ್ಕ. ಒಂದು ಹಾಲ್ ಸುಮ್ಮನೆ ಕಾಸಿ ನನಗ ತಂದು ಕೊಡೋರು ಯಾರು ಇಲ್ಲ. ಏನ್ ಮಾಡತ್ತೀನಿ ನೀನ್ ಇಷ್ಟೊತ್ತನ್ನ? ಎಷ್ಟಿಗೆ ಟೈಮ್ ಅಲ್ಲಿ? ಆ ಅದ್ದರ್ ನೋಡಿಯ, ಅವನ್ ಕರಿ ಮೊದ್ಲ. ಅವ್ವ ಅವ್ವ.
ಕಿರ್ಚಾಡ್ಬೇಡ, ಎದಕ್ಕೆ ಕಿರ್ಚಾಡಕತ್ತೀರಿ?